ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮವಾದ ಬೋಳಮಾರನಹಳ್ಳಿಯಲ್ಲಿ ವೈಕುಂಠ ಏಕಾದಶಿಯ ಅಂಗವಾಗಿ ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ಹಾಗೂ ಬ್ರಹ್ಮ ಸ್ವರೂಪನಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ವಿಶೇಷ ತಳಿರು ತೋರಣಗಳ ಅಲಂಕಾರ ಹಾಗೂ ರಾಜಬೀದಿಯಲ್ಲಿ ಸಾವಿರಾರು ಭಕ್ತರ ಸಮೂಹದಲ್ಲಿ ಭವ್ಯ ಅಡ್ಡೆಯ ಮೆರವಣಿಗೆಯ ಮುಖಾಂತರ ಉತ್ಸವ ಹಾಗೂ ನರಸಿಂಹಸ್ವಾಮಿಯ ದೇವರ ಗರ್ಭದ ಗುಡಿಯಲ್ಲಿ ವೇಣುಗೋಪಾಲ ಸ್ವಾಮಿಗೆ ಶತಮಾನೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಮೊದಲನೆಯ ವರ್ಷದ ವೈಕುಂಠ ಏಕಾದಶಿಯ ಸಂಭ್ರಮಾಚರಣೆಯ ಬಗ್ಗೆ ಗ್ರಾಮದ ಯಜಮಾನರುಗಳಾದ ಯಜಮಾನ್ ರಾಜಾಹುಲಿ, ಗೌಡರ ಶೇಖರಣ್ಣ ಹಾಗೂ ಬಿಎಸ್ ಪುಟ್ಟೇಗೌಡ ಮನದಾಳದ ಮಾತುಗಳನ್ನು ಮಾತನಾಡಿದ್ದಾರೆ. ರಿಪೋರ್ಟರ್ ಎಂಎಲ್ಎಲ್ ಗೌಡ, ಬಿಎಂ ಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Rashtra Dhwani news Kannada.
Venkataramana Govinda, Venkataramana Govinda, ನಿತ್ಯ ನಿರ್ಮಲ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನಿತ್ಯ ನೀಲಮೇಘ ಶ್ಯಾಮ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ,
ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ವೆಂಕಟರಮಣ ನಂದನ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ನವನೀತ ಚೋರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ.
ಶ್ರೀ ಗುರುಭ್ಯೋ ನಮಃ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯ. ಭಗವಂತನಾದಂತಹ ಇವತ್ತಿನ ದಿವಸ ವೈಕುಂಠ ಏಕಾದಶಿ, ಪ್ರಥಮ ವರ್ಷದ ವೈಕುಂಠ ಏಕಾದಶಿ ನಡೀತಾ ಇದೆ. ಅದರಲ್ಲೂ ಸ್ವಾಮಿಯಾದಂತಹ ವಿಷ್ಣುವಿನ ದಶಾವತಾರದ ನಾಲ್ಕನೇ ಅವತಾರ ಆಗಿರುವಂತಹ ನರಸಿಂಹ ಸ್ವಾಮಿಯ ಅವತಾರ. ಅದರಲ್ಲೂ ಇವತ್ತಿನ ದಿವಸ ವಿಶೇಷವಾಗಿ ವೈಕುಂಠ ಏಕಾದಶಿ ಇರೋದ ಕಾ ಪ್ರಯುಕ್ತ ನಮ್ಮ ಗ್ರಾಮ ಬೋಳಮಾರನಹಳ್ಳಿ ಗ್ರಾಮದಲ್ಲಿ ಪ್ರಥಮ ವರ್ಷದ ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೀವಿ. ಹಾಗೆ ನಿನ್ನೆ ಪುಣ್ಯಾಹ, ರಕ್ಷಾಬಂಧನ, ಸ್ವಸ್ತಿ ವಾಚನ ಮತ್ತು ಗಣಪತಿ ಹೋಮ, ಫಲಪಂಚಾಮೃತ ಅಭಿಷೇಕ ಕಾರ್ಯ ಕಾರ್ಯಕ್ರಮಗಳು ಮುಗಿದಿದೆ. ಅದೇ ರೀತಿ ಬೆಳಗಿನ ಜಾವ ಏನು ಬ್ರಾಹ್ಮಣಿ ಲಗ್ನದಲ್ಲಿ ಭಗವಂತನಾದಂತಹ ಶ್ರೀ ನರಸಿಂಹಸ್ವಾಮಿಯ ವೈಕುಂಠ ದ್ವಾರ ಪೂಜೆ ಆಗಿದೆ. ಹಾಗೆ ಭಗವಂತನ ಕೃಪೆಗೆ ಇವತ್ತು ಇವತ್ತಿನ ದಿವಸ ಆ ಭಗವಂತನ ನಾವು ಮಾಡುವಂಥ ಕರ್ಮದೋಷಗಳು, ಯಾವುದೇ ತರಹ ಪಾಪ ಪುಣ್ಯ ಕರ್ಮದೋಷಗಳನ್ನ ಪರಿಹಾರ ಮಾಡಿ ಇವತ್ತು ಆ ವೈಕುಂಠವಾಸಿಯಾದಂತಹ ಇವತ್ತಿನ ದಿವಸ ಉತ್ತರದ ಭಾಗಗಳಲ್ಲಿ ದರ್ಶನವನ್ನು ಕೊಡ್ತಾನೆ ಅಂತ. ಏನು ಇವತ್ತು ವಿಶೇಷ ಅಂದರೆ, ನಮ್ಮಾಳ್ವಾರ್ ಎಂಬ ಗುರುಗಳು ಮಹಾ ಅಂದರೆ ವಿಷ್ಣುವಿನ ಭಕ್ತನಾದಂತಹ ನಮ್ಮಾಳ್ವಾರ್ ಎಂಬ ಗುರು ಆ ಭಗವಂತ ಇವತ್ತು ಅವನ ದರ್ಶನಕ್ಕೋಸ್ಕರ ಕ ಭೂಲೋಕ ಅಂದರೆ ವೈಕುಂಠದಿಂದ ಭೂಲೋಕಕ್ಕೆ ಪ್ರವೇಶ ಮಾಡ್ತಾನಂತೆ. ಹಾಗಾಗಿ ಶ್ರೀಮನ್ನಾರಾಯಣ ಇವತ್ತು ಬರುವ ದಿವಸವನ್ನ ವೈಕುಂಠ ಏಕಾದಶಿ ಅಂತ ಮಾಡ್ತೀವಿ. ಹಾಗಾಗಿ ಭಗವಂತ ಅಂತಹ ನರಸಿಂಹಸ್ವಾಮಿಯನ್ನ ಕೇಳ್ಕೊಂಡ್ರೆ ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸದಾಕಾಲ ಸುಖ ಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು.
ಬೋರ್ಮಾರನಹಳ್ಳಿ ಗ್ರಾಮದಲ್ಲಿ ಈಗ ನನಗೆ ನಾವು ಹುಟ್ಟಿದಾಗ ನನಗೆ ಆಗಲೇ ಅರವತ್ತೊಂದು ವರ್ಷ. ಈ ವೈಕುಂಠ ಸಮಾರಾಧನೆ ಯಾವಾಗಲೂ ಮಾಡಿದ್ದಿಲ್ಲ. ಅರ್ಚಕರು ಹೇಳ್ತಾರೆ ಇದ್ರು ವೈಕುಂಠ ಸಮಾರಾಧನೆ ಮಾಡಬೇಕು ಅಂತ. ನಾವು ಹೆಂಗ ಕಾಲ ತರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು, ಬೇರೆ ಬೇರೆ ಉತ್ಸವಗಳಿದ್ದು. ಆದರೆ ಈ ವರ್ಷ ನಮ್ಮೂರಿನ ಬೆಂಗಳೂರು ಲಕ್ಷ್ಮೀ ನರಸಿಂಹ ಯುವಕ ಸಂಘದವರು ಮತ್ತು ಸೋಮಲಿಂಗೇಶ್ವರ ಸಂಘದವರು ಎಲ್ಲ ಸೇರಿ ಇದನ್ನು ಮಾಡೋಣ, ನಿಮ್ಮ ಗ್ರಾಮಸ್ಥರು ಸಪೋರ್ಟ್ ಮಾಡಬೇಕು ಅಂದರು. ಆಯ್ತು ಮಾಡ್ತೀವಿ, ನೀವು ಮಾಡ್ರಪ್ಪ, ನಾವು ವ್ಯವಸ್ಥೆ ಮಾಡ್ತೀವಿ ಅಂತಂದರೆ ಎಲ್ಲ ಹಣಕಾಸು ಆಯ್ತದೆ, ಹೆಂಗ ಭಗವಂತ ನರಸಿಂಹ ಕೊಟ್ಟೆ ಕೊಡ್ತಾನೆ, ನೀವು ಮಾಡಿ ನಮ್ಮ ಕೈ ಸಹಾಯ ಏನಾಗ್ತದೆ ಅದು ಮಾಡ್ತೀವಿ, ಭಗವಂತ ಎಲ್ಲರಿಗೂ. ಮುಂದೆ ನಿಮಗೆ ಸಂಘರು ಸೋಮಲಿಂಗೇಶ್ವರ ಸಂಘ ಮತ್ತು ಲಕ್ಷ್ಮೀ ನರಸಿಂಹ ಸಂಘ ನಡ್ಸ್ಕೊಂಡು ನಾವು ಊರವರು ಎಲ್ಲದಕ್ಕೂ ಜವಾಬ್ದಾರಿಯಾಗಿ ದೇವ್ರ ಸೇವೆಯಲ್ಲಿ ನಾವೆಲ್ಲದಕ್ಕೂ ಋಣಿಯಾಗಿರ್ತೀವಿ. ಊರವರು ನೀವು ಯುವಕರು ನಡ್ಸ್ಕೊಂಡೋಗಿ ನಮ್ಮ ಸಪೋರ್ಟ್ ಯಾವಾಗಲೂ ಇರ್ತದೆ ಯಜಮಾನ್ರುಗಳಿಗೆ. ಇಷ್ಟು ಹೇಳಿ ಹಣ ಭಗವಂತ ಕೃಪೆ ಬಂದೇ ಬರುತ್ತೆ, ನಾವು ಕೈ ಹಾಕ್ಬೇಕಷ್ಟೇ. ನಾವು ಕೈ ಹಾಕಿ ಮಾಡಿದ್ರೆ ಹಣದ ವ್ಯವಸ್ಥೆ ಆ ಭಗವಂತನೇ ತೋರಿಸ್ತಾನೆ. ಭಕ್ತಾದಿಗಳೆಲ್ಲ ಬರೀ ವಾಟ್ಸಾಪ್ನಲ್ಲಿ ಮೊದಲನೇ ವರ್ಷದ ಎಲ್ಲೆಲ್ಲೋ ಈ ಬೆಂಗಳೂರಿಗೆ ಹೋದರೆ ಒಂದೊಂದು ಅರ್ಧ ಅರ್ಧ ಕಿಲೋಮೀಟರ್ ನಿಂತ್ಕೋಬೇಕು. ಈ ಬೋಳಮಾರನಹಳ್ಳಿ ಈ ಸುತ್ತಮುತ್ತಲೇ ನರಸಿಂಹ, ಅದರಲ್ಲೂ ನಮ್ಮೂರಲ್ಲಿ ಕಂಬದ ನರಸಿಂಹ, ಉಗ್ರ ನರಸಿಂಹ, ವೇಣುಗೋಪಾಲ, ಯಾವ ಊರಲ್ಲಿ ಈ ಮೂರು ಥರ ಮೂರು ದೇವ್ ದೇವರುಗಳು ಒಂದೇ ಊರಲ್ಲಿ ಇಲ್ಲ. ಅದು ನಮ್ಮ ಊರ್ ಊರಿನ ಪುಣ್ಯ. ಏನಾರು ಊರಿನ ಪುಣ್ಯ ಈ ಥರ ಮೂರು ದೇವ್ರಿಗೆ ಒಂದೇ ಥರ ಇರೋದನ್ನ ಎಲ್ಲ ಭಗವಂತ ಒಳ್ಳೆ ಮಾಡ್ಕೊಂಡೋಗ್ಲಿ. ಸಂಘದವರು ನೀವು ನಡ್ಸ್ಕೊಂಡೋಗಿ ನಾವು ನಿಮ್ಗೆ ಸಪೋರ್ಟ್ ಆಗಿರ್ತೀವಿ ಊರಿನವರು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಲಕ್ಷ್ಮೀ.